ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ಅರುಣ್.
ರಾಣಿ ಭಾರತ್.
ಇದೇ 28 ಫೆಬ್ರವರಿಗೆ ನಿಮ್ಮ ಹತ್ತಿರದ ಥಿಯೇಟರ್ಸಲ್ಲಿ 1990s movie ಬರ್ತಿದೆ.
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ.
ಇವಾಗ ನಮ್ಮ ಪ್ರೀಮಿಯರ್ ಶೋ ಜಸ್ಟ್ ಇವಾಗಲೇ ಮುಗಿಸ್ಕೊಂಡ್ ಬಂದ್ವಿ. ಎಲ್ಲರೂ ರಿಯಾಕ್ಷನ್ ತುಂಬ ಚೆನ್ನಾಗಿದೆ, ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಇದೇ ಥರ ಫಸ್ಟ್ ಡೇ ಫಸ್ಟ್ ಶೋ ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ನಮ್ಮ ಸಿನಿಮಾ ಎಲ್ಲೋ ಹೋಗುತ್ತೆ ಅಂತ ನನ್ನ ನಂಬಿಕೆ ಇದೆ, ತುಂಬ ನಂಬಿಕೆ ಇದೆ. ಫಸ್ಟ್ ಟೀಸರಿಂದ ಎಲ್ಲರೂ ಒಂದು ಸಪೋರ್ಟ್ ಮಾಡಿದ್ರಲ್ಲ, ಅದಕ್ಕೆ thank you so much, thank you, thank you.
First of all ನಿಮ್ಮ ಸಪೋರ್ಟ್ಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. Thank you so much for that. 28 Feb ನಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗಿ ನಮ್ಮ ಸಿನಿಮಾ ನೋಡಿ. ಇವಾಗ ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ನಮ್ಮ ಸಿನಿಮಾನ ಹಾಡಿ ಹೋಗಿರ್ತಾ ಇದ್ದಾರೆ ಅಂತ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಹೋಗಿ ಸಿನಿಮಾ ನೋಡಿ, ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ.
ಹೊಸ ಕನ್ಸಿಟ್ಕೊಂಡು ಒಂದು ಟೀಮು ಒಂದು ಫಾರ್ಮ್ ಆಗಿ ಒಂದು ಒಳ್ಳೆ ಕತೆ ಮಾಡಿ, ಒಂದು ಒಳ್ಳೆ ಕಂಟೆಂಟ್ ಮಾಡಿ ತುಂಬ ಅದ್ಭುತವಾದ ಒಂದು ಸಿನಿಮಾ ಮಾಡಿದ್ದಾರೆ. ಖುಷಿಯಾದ ನಿಜವಾಗ್ಲೂ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ಇರುತ್ತೆ ಅಂದ್ಬಿಟ್ಟು. ರೀ ರೆಕಾರ್ಡಿಂಗ್ ಆಗಲಿ, ಫೋಟೋಗ್ರಫಿ ಆಗಲಿ, ಒಂದು ಪರ್ಫಾರ್ಮೆನ್ಸ್ ಆಗಲಿ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇದು ನಿಜಕ್ಕೂ ನನ್ನ ಮನಸ್ಸಿಂದ ಬಂದಿರತಕ್ಕಂಥ ಒಂದು ಮಾತು. ದಯವಿಟ್ಟು ಇಂಥ ಒಂದು ಚಿತ್ರನ ಕನ್ನಡ ಪ್ರೇಕ್ಷಕರನ್ನ ನೋಡಿ ಆಶೀರ್ವದಿಸಿ, ಪ್ರೋತ್ಸಾಹಿಸಿ. ದಯವಿಟ್ಟು ಸಿನಿಮಾ ಗೆಲ್ಲೋಗೆ ಎಲ್ಲರೂ ಪ್ರತಿಯೊಬ್ಬರು ಒಂದು ಮೌತ್ ಟಾಕ್ ಥರ ಪ್ರತಿಯೊಬ್ಬರು ಅವರವರ ಮಾತಲ್ಲಿ ಒಂದು ಸಿನಿಮಾ ಚೆನ್ನಾಗಿದೆ ಅನ್ನೋ ಒಂದು ಮೌತ್ ಟಾಕ್ ಮಾಡಿದ್ರೆ ಒಂದು ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಪ್ರೇಕ್ಷಕರು ಈ ಪಿಕ್ಚರ್ ಗೆಲ್ಸಿದ್ರೆ ಅಂತ ನಾನು ಹೇಳ್ತೀನಿ.
1990 ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥಿಯೇಟರ್ಗೆ ಬಂದು ನೋಡಿ. 28ಗೆ ರಿಲೀಸ್. ನಮಸ್ಕಾರ.
1919 ನಾನೊಂದು ತುಂಬ ಟೈಮಿಂದ ಈ ಒಂದು ಸಿನಿಮಾ ನೋಡೋಕೆ ಕಾಯ್ತಾ ಇದ್ದೆ. DOP ಅವರು ನಮ್ಮ ತುಂಬ ಆತ್ಮೀಯರು ಹಾಲೇಶ್ ಅವರು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಕತೆ ಚೆನ್ನಾಗಿದೆ, ಮ್ಯೂಸಿಕ್ ಅಂತೂ ಅದ್ಭುತ, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಪೂರ್ತಿ ಕನ್ನಡದ ಜನತೆ ಈ ಒಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. Director, direction team and producers ಎಲ್ರಿಗೂ ಒಳ್ಳೇದಾಗಲಿ. Thank you.
ಈಗ ಜಸ್ಟ್ 1990 ಸಿನಿಮಾ ನೋಡಿದೆ. ಹಾಲೇಶ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಫ್ರೇಮು ತುಂಬಾ ಬ್ಯೂಟಿಫುಲ್ ಆಗಿದೆ, ಕತೆಗೆ ಪೂರಕವಾಗಿದೆ. ಆಮೇಲೆ ನಿರ್ದೇಶಕರ ಕೆಲಸ ಆಗಿರ್ಬೋದು, ಒಂದು ಕತೆ ಆಗಿರ್ಬೋದು, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬಾನೇ ಹಾರ್ಟ್ ಟಚ್ ಆಗುತ್ತೆ, ತುಂಬಾ ಫೀಲ್ ಆಗುತ್ತೆ. ಹೊಸಬ್ರ ಸಿನಿಮಾಗಳು, ಇದೇ ಸಿನಿಮಾ ಯಾರೋ ಒಬ್ಬ ಸ್ಟಾರ್ ಡೈರೆಕ್ಟರ್, ಸ್ಟಾರ್ ಬೇರೆ ಸ್ಟಾರ್ಸ್ ಮಾಡಿದ್ರೆ ಜನ ಬರ್ತಾರೆ, ನುಗ್ತಾರೆ, ನೋಡ್ತಾರೆ. ಆಮೇಲೆ ಬೇಗ ಈಸಿಯಾಗಿ ರೀಚ್ ಆಗುತ್ತೆ ಕೂಡ ಸಿನಿಮಾ. ಎಲ್ಲ ಹೊಸಬ್ರು ಮಾಡಿದ್ದಾರೆ, ರೀಚ್ ಆಗೋದು ಕಮ್ಮಿ. ಅದಕ್ಕೆ ನೀವುಗಳು ಸಹಕಾರ, ಹೊಸ ಪ್ರತಿಭೆಗಳು ಎಲ್ಲರೂ ಆಲ್ಮೋಸ್ಟ್ ಈ ಸಿನಿಮಾದಲ್ಲಿ 99% ಎಲ್ಲ ಹೊಸ ಕಲಾವಿದರೇ ಇದ್ದಾರೆ. ಆದ್ರೆ ಯಾರು ಹೊಸಬ್ರು ಅನ್ಸಲ್ಲ. ಫೇಸ್ ನೋಡೋದ್ರಲ್ಲಿ ಲುಕ್ ವೈಸ್.
ಇವತ್ತು ಶಿವರಾತ್ರಿ ದಿನ ಸಿನಿಮಾ ತೋರಿಸಿದ್ದಾರೆ, ಸೂಪರ್ ಆಗಿದೆ. ಯಾಕೆಂದ್ರೆ ಸಿನಿಮಾ ನೋಡಿದ್ಮೇಲೆ ಜಾಗರಣೆ ಮಾಡಬೇಕು ಅನ್ಸಿದೆ. ಯಾಕೆಂದ್ರೆ ಅಷ್ಟು ಫೀಲ್ ಅಂಡ್ ಎಮೋಷನ್ ಇದೆ. ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗಿರ್ಬೋದು, ಎಸ್ಪೆಷಲಿ ಹೀರೋ ವಾಯ್ಸ್ ಸಖತ್ತಾಗಿದೆ. ಹೀರೋ ಮತ್ತೆ ಹೀರೋಯಿನ್ ಅಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮ್ ಮಾಡಿದ್ದಾರೆ. ಡೆಫಿನೆಟ್ಲಿ ಏನಂತ ಹೇಳಿದ್ರೆ 99%, 90-90 ಅಂತ ಇಟ್ಟಿದ್ದಾರೆ. 99% ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಯಾಕೆಂದ್ರೆ ಇವಾಗ ತುಂಬ ಟಫ್ ಇದೆ. ಸೊ ಮೀಡಿಯಾ ಮುಖಾಂತರ ಏನು ಅಂದರೆ ಫಸ್ಟ್ ಆಪ್ಷನ್ ಈ ಸಿನಿಮಾಗೆ ಬಂದು ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಜೈ ಕನ್ನಡ.
ಎಲ್ರಿಗೂ ನಮಸ್ಕಾರ. ನಾನು ಮುತ್ತುರಾಜು. ಕಾಮಿಡಿ ಕಿಲಾಡಿಗಳು ಸೀಸನ್ 1 ನನ್ನನ್ನು ನೀವು ರಿಯಾಲಿಟಿ ಶೋಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ರಿ, ಜೀ ಕನ್ನಡ ಮತ್ತು ಸೀರಿಯಲ್ಲು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಾ ಇದ್ದೀನಿ. ಇವಾಗ ಸುಮಾರು ಒಂದು 8-10 ಸಿನಿಮಾಗಳು ರಿಲೀಸ್ ಆದವು. ಇನ್ನೊಂದು ಕೆಲವಷ್ಟು ಸಿನಿಮಾಗಳು ಬರಬೇಕಾಗಿದೆ. ಅದರಲ್ಲಿ ಈಗ ಇವತ್ತು ರಿಲೀಸ್ 28ಕ್ಕೆ, ಫೆಬ್ರವರಿ 28ಕ್ಕೆ ರಿಲೀಸ್ ಆಗ್ತಾ ಇರುವಂಥ ಸಿನಿಮಾ ಮನ್ಮಥ. ಇವತ್ತು ಒಂದು ಶೋ ನೋಡಿದೆ, ನಾನು ಮಾಡಿರುವಂಥ ಪಾತ್ರ ಇದರಲ್ಲಿ, ಅದಕ್ಕೋಸ್ಕರ ಬಂದಿದ್ದೆ. ನಿರ್ದೇಶಕರು ಅತ್ಯದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ಎಲ್ಲರ ಪಾತ್ರವಾಗಲಿ, ನಿರ್ದೇಶಕರ ಕೆಲಸ ಆಗಲಿ, ಕ್ಯಾಮ್ರಾಮ್ಯಾನ್ ವರ್ಕ್ ಆಗಲಿ, ಮತ್ತು ಮ್ಯೂಸಿಕ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಅತ್ಯದ್ಭುತವಾಗಿ ಬಂದಿದೆ. ಕಥೆನೂ ತುಂಬ ಚೆನ್ನಾಗಿದೆ. ನಿಮ್ಗೆ ಅನ್ಸುತ್ತೆ ಎಷ್ಟೋ ಲವ್ ಸ್ಟೋರಿಗಳು ಸಿನಿಮಾಗಳು ಬರ್ತವೆ. ನನಗೂ ಕೂಡ, ನಾನು ಯೂಶಲಿ ನಾನೊಬ್ಬ ಕಲಾವಿದನಾಗಿದ್ರು ಕೂಡ ಸಿನಿಮಾ ನೋಡೋ ಒಬ್ಬ ಪ್ರೇಕ್ಷಕನಾಗಿ ನೋಡೋದು ತುಂಬ ಚೂಸಿ. ನಾನು ಸಿನಿಮಾಗಳು ನೋಡಲ್ಲ ಜಾಸ್ತಿ, ತುಂಬ ತುಂಬ ಅಭಿರುಚಿ ಕಡಿಮೆ ನನಗೆ ನೋಡೋದ್ರಲ್ಲಿ. ಏನಾದ್ರು ಕಲಿಯೋ ವಿಷಯ ಇದ್ರೆ ಮಾತ್ರ ನೋಡ್ತೀನಿ ಅಷ್ಟೇ ಟೆಕ್ನಿಕಲಿ. ಬಟ್ ಸಿನಿಮಾಗಳು ನನಗೆ ಒಬ್ಬ ಪ್ರೇಕ್ಷಕನಾಗಿ ನಾನು ನೋಡೋದು ಕಡಿಮೆ. ಆದರೆ ಈ ಸಿನಿಮಾಗಳನ್ನ ನಾನು ಒಂದು ಈ ಸಿನಿಮಾವನ್ನು ನೋಡಿದಾಗ ನನಗೆ ಕಂಟ್ರೋಲ್ ಆಗಲಿಲ್ಲ. ಎಮೋಷನ್ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಲವ್, ಒಂದು ನಿಷ್ಕಲ್ಮಶವಾದ ಪ್ರೀತಿನ ಹೇಗೆ ತೋರಿಸ್ಬೋದು ಒಬ್ಬ ನಿರ್ದೇಶಕ ಅನ್ನೋದನ್ನ ಅತ್ಯದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಇನ್ನೊಂದೇನಂದ್ರೆ, ಹೊಸ ತಂಡ ಇಂಥ ಸಿನಿಮಾ ಮಾಡೋದು ಅದೊಂದು ದೊಡ್ಡ ಸಾಧನೆನೇ. ಹೊಸವಾಗಿತ್ಕೊಂಡು, ಹೊಸ ನಿರ್ದೇಶಕರಾಗಿತ್ಕೊಂಡು ಇಂಥ ದೊಡ್ಡ ಸಿನಿಮಾವನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಕಟ್ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ಸಾಧನೆ. ನನಗೆ ಯೂಶಲಿ ಏನ್ ಅನ್ಸ್ತಿತ್ತು ಅಂದ್ರೆ, ಸಿನಿಮಾ ನೀವು ನೆಟ್ಟಗೆ ಮಾಡ್ರೆ ಜನ ಬಂದು ನೋಡ್ತಾರೆ, ಜನ ಬಂದು ನೋಡ್ತಾರೆ ಅಂತ ನನಗೂ ಕೂಡ ಅದು ಯೂಶಲಿ ಮೈಂಡ್.
ನಮಸ್ಕಾರ ಎಲ್ಲ ಪತ್ರಕರ್ತರಿಗೆ.
ಎಲ್ರಿಗೂ ನಮಸ್ಕಾರ.
ಇವತ್ತು ನಾವು ಈ ಸಿನಿಮಾವನ್ನು ನೋಡಿದ ಮೇಲೆ ನಿಜವಾಗ್ಲೂ ನಮಗೆ ನಾವೇ ಮರ್ತು ಹೋಗ್ಬಿಟ್ಟಿದ್ದೀವಿ ಅನ್ನಿಸ್ಬಿಡ್ತು. ನಮ್ಮ ಡೈರೆಕ್ಟ್ರು ನಂದಕುಮಾರ್ ಅವರು ಭಾಳ ಚೆನ್ನಾಗಿ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಸಕ್ಸಸ್ ಆಗಬೇಕು. ಸಕ್ಸಸ್ ಆಗಬೇಕು ಅಂದರೆ ಥಿಯೇಟ್ರ್ಗಳಿಗೆ ಜನ ಜಾಸ್ತಿ ಬರಬೇಕು.
ಸರ್, ನಿಮ್ಮ ಫೋನು
ಅದಕ್ಕೆ.
ಉಸಿರು ಬಿಡದೆ ನೋಡ್ತಾ ಇದ್ದೆ ಮೂವಿ. ನಾನು ಅನ್ಕೊಂಡಿರ್ಲಿಲ್ಲ ನಾನು ಯಾವ ಥರ ಮಾಡಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನನ್ನಲ್ಲೂ ಇತ್ತು. ನನ್ನ ಪಾತ್ರಗಳೆಲ್ಲ ಮಾಡಿಸ್ಬೇಕಾದ್ರೆ ನಮಗೆ ತುಂಬಾ ಖುಷಿ ಆಗ್ತಾ ಇತ್ತು. ಈ ಥರ ತಾಯಿ ಪಾತ್ರನ ಹಿಂಗೆಲ್ಲ ಮಾಡಿಸ್ಬೋದಾ, ನಾನು ಮಾಡೋಕ್ಕಾಗುತ್ತಾ, ಹೇಗಿರುತ್ತೋ ಗೊತ್ತಿಲ್ಲ ಅಂತ ಒಂದು ಇದರಲ್ಲೇನೆ ಕ್ಯೂರಿಯಾಸಿಟಿಯಲ್ಲೇನೆ ನಾನು ಮಾಡಿದೆ. ನನ್ನ ಕೈಯಲ್ಲಿ ಒಳ್ಳೆ ಕೆಲಸ ಮಾಡಿಸಿದ್ದಾರೆ. ಈ ಕ್ರೆಡಿಟ್ ಎಲ್ಲ ನಂದಕುಮಾರ್ ಅಂಡ್ ಟೀಮ್. 1990s ಅಂತ ಯಾಕೆ ಟೈಟ್ಲ್ ಇಟ್ಟು.
1990s actually ಹೊಸ ಟೀಮು ನಾವು ಬಂದು ಅವ್ರ ಜೊತೆ ಜಾಯ್ನ್ ಆದಾಗ ಥ್ರೂ ಔಟ್ ಸಿನಿಮಾ ಮೇಕಿಂಗ್ ನನಗೆಲ್ಲೂ ಹೊಸ ಏನೋ ಹೊಸಬ್ರು ಅನ್ನೋದು ಕಾಣಿಸ್ಲಿಲ್ಲ, ಹೊಸತನನೇ ಕಾಣಿಸ್ತು ಸಿನಿಮಾದಲ್ಲಿ. ಫಸ್ಟ್ ಹಾಫು ಒಂದು ತೂಕ ಆದರೆ ಕ್ಲೈಮ್ಯಾಕ್ಸ್ ಇನ್ನೊಂದು ತೂಕ ಇದೆ. ಆ್ಯಕ್ಚುಲಿ ಎವ್ರಿ ಡೇ ನಾನು ನನ್ನ ವೈಫ್ ನನ್ನ ಮನೇಲಿ ನೋಡೋದಕ್ಕೂ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್. ಪದೇ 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 ಲವ್ ಆಗ್ತಾ ಇತ್ತು ಫಸ್ಟಿಂದ ಲಾಸ್ಟ್ವರೆಗೂ ನೋಡೋರ್ಗು. ಬಟ್ ಅದೇ ಕ್ಯಾರೆಕ್ಟರ್ ಕೊನೆಯಲ್ಲಿ ನನ್ನನ್ನು ಅಳಿಸ್ತು. ಇಟ್ಸ್ ಏನೋ ಎಮೋಷನಲಿ ಎಲ್ರಿಗೂ ಕನೆಕ್ಟ್ ಆಗುತ್ತೆ. It's very good. Recent ಡೇಸಲ್ಲಿ ಈ ಥರದ್ದು ಏನು ನಡೀತಿಲ್ಲ ಇನ್ಸಿಡೆಂಟು, ಬಟ್ 1990s ಆ ಟೈಟಲ್ಗೆ ಏನು ತೋರಿಸ್ಬೇಕಿತ್ತು ಅದನ್ನು ತೋರಿಸಿದ್ದಾರೆ. ಆ ಟೈಮ್ ಫ್ರೇಮಲ್ಲಿ ಜಾತಿ, ಧರ್ಮ, ಮತ ಇದೆಲ್ಲದ್ರ ಮಧ್ಯೆ ಎಷ್ಟೋ ಪ್ರೇಮಿಗಳದ್ದು ಜೀವನ ಹಾಳಾಗ್ಬಿಟ್ಟಿದೆ. ಅದ್ರಲ್ಲಿ ಈ ಥರದ್ದು ಪ್ರತಿಭಾ ಅನ್ನೋದೊಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ದು it's like really emotional. ನಾನು ಕನೆಕ್ಟ್ ಆದೆ ಆ ಕ್ಯಾರೆಕ್ಟರ್ಗೆ. It's very good. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ, ಕನೆಕ್ಟ್ ಆಗ್ತೀರಾ, ನಿಮ್ಮ ಓಲ್ಡ್ ಡೇಸ್ಗೆ ಹೋಗ್ತೀರಾ ವಾಪಸ್ಸು, ನಿಮ್ಮ ಅಕ್ಕಪಕ್ಕದ ಮನೇಲಿ ಈ ಥರದೊಂದು ಇನ್ಸಿಡೆಂಟ್ ನಡೆದಿರ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ, ರಿಯಲೈಸ್ ಆಗುತ್ತೆ. Thank you.
Release ಇದೆ, ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ನೋಡಿ, ಎಂಜಾಯ್ ಮಾಡ್ತೀರಾ ಅಂತ ನಂಬಿಕೆ ಇದೆ ನನಗೆ. ಎಮೋಷನಿಂದ, ಆ್ಯಕ್ಷನಿಂದ ಎಲ್ಲ ಫುಲ್ಫಿಲ್ ಮಾಡಿದ್ದೀನಿ ಅಂತ ನನಗೊಂದು ಇವತ್ತು ಥಿಯೇಟ್ರಲ್ಲಿ ನೋಡುವಾಗ ಎಲ್ಲರೂ ಫೇಸಲ್ಲೂ ಕಾಣ್ತಾ ಇತ್ತು. So please come to theatre and watch and enjoy. Thank you.
ಬಂದ್ವಿ, ತುಂಬಾ ಅದ್ಭುತವಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ನೀವು ಕ್ಲೈಮ್ಯಾಕ್ಸ್ ನೋಡಕ್ಕಾದ್ರೂ ಈ ಸಿನಿಮಾಗ್ ಬರ್ಲೇಬೇಕು. ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ. ಇದೇ 28 ಬರ್ತಾ ಇದೀವಿ, ನಿಮ್ ಮಡ್ಲಿಗೆ ಈ ಸಿನಿಮಾನ ಹಾಕ್ತಾ ಇದೀವಿ. ದಯವಿಟ್ಟು ಎತ್ತಾಡ್ಸಿ ಅಂತ ಕೇಳ್ಕೊತೀನಿ. ನೆಗೆಟಿವ್ ಶೇಡ್ ಅಲ್ಲಿ ನಾನು ಹೆಂಗ್ ಕಾಣ್ತೀನಿ ಅಂತ ನಂಗೆ ಗೊತ್ತಿರ್ಲಿಲ್ಲ, ಬಟ್ ಸ್ಕ್ರೀನ್ ಮೇಲೆ ಅಂತೂ ತುಂಬಾ ಚೆನ್ನಾಗಿದೆ, ವರ್ಕ್ ತುಂಬಾ ಚೆನ್ನಾಗಿದೆ. ಸೊ ದಯವಿಟ್ಟು ಎಲ್ರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you. Climax ನೀವು ಬರ್ಲೇಬೇಕು ಎಲ್ಲರ audience. Thank you so much.
Cinema ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ನಂದ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ತುಂಬಾ ಚೆನ್ನಾಗಿದೆ. ಬಂದು ಸಿನಿಮಾ ನೋಡ್ಬೇಕಂತ ಹೇಳ್ತಾ ಇದ್ದೀನಿ. 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟರ್ಗೆ ನೋಡ್ಬೇಕಂತ ಎಲ್ಲರೂ ಮಾಡ್ತಾ ಇದ್ದಾರೆ.
ನಾವು ಹೇಳೋದು ಏನಿಲ್ಲ, ಎಲ್ಲ ನಿಮ್ಮ ಮಟ್ಟಿಗೆ ಆಗ್ತಾ ಇದೀವಿ. ನಾಳಿದ್ದು ಪ್ರತಿಯೊಬ್ಬರು ಸಿನಿಮಾ ನೋಡಿ, ದಯವಿಟ್ಟು ನಿಮ್ಗೇನು ಅನ್ಸುತ್ತೋ ಎಲ್ಲ ಜನರ ಮುಂದೆ ಹಂಚ್ಕೊಳ್ಳಿ.
ರಾಜೇಶ್ವರಿ ಅಂತ ನಾನು ಹೀರೋಯಿನ್ ಫ್ರೆಂಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. 1990s ಯಾಕೆ ಬಂದು ನೋಡಬೇಕು ಅಂತಂದ್ರೆ, ಅಟ್ಲೀಸ್ಟ್ ಆ ಕ್ಲೈಮ್ಯಾಕ್ಸ್ನ ಎಂಜಾಯ್ ಮಾಡೋಕ್ಕೆ ನೀವು ಬಂದು ನೋಡಬೇಕು. 1990s ಒಂದು ನವಿರಾದ ಪ್ರೇಮ ಕತೆ. ಈಗಿನ ಜನ್ರೇಷನ್ ಎಲ್ಲ ಗೊತ್ತಾಗಲ್ಲ, ಲೈಕ್ ಈ ಥರ ಇರುತ್ತೆ ಲವ್ ಸ್ಟೋರೀಸ್ ಅಂತ. ತುಂಬ ಜನ ಪ್ರೈಮಲ್ಲಿ ಬರುತ್ತೆ ಅಥವಾ OTTನಲ್ಲಿ ಕಾಪಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಆದರೆ ದಯವಿಟ್ಟು ಯಾರು ಆ ಥರ ಕೆಲಸ ಮಾಡಬೇಡಿ. ಇನ್ ಕೇಸ್ ಏನಾದರೂ ನೀವು ಆ ಥರ ವೆಯ್ಟ್ ಮಾಡ್ತಿದ್ರೆ 1990ಸ್ನ ಮಿಸ್ ಮಾಡ್ಕೊತೀರಾ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಮೂವಿ ನೋಡಿ. ಇದೇ ಫೆಬ್ 28ಗೆ ರಿಲೀಸ್ ಆಗ್ತಿದೆ.
ಎಲ್ಲರೂ ಇವರೇ ಕಾರಣ. ಎಲ್ರು ನಮಸ್ಕಾರ. ನಮ್ಮ ಸಿನಿಮಾದ ಮೊದಲನೇ ಪಿಲ್ಲರ್ ಇವ್. ನೀವೇನು ವಿಜುವಲ್ಸ್ ನೋಡಿದ್ರು ಎಲ್ಲದಕ್ಕೂ ಇವ್ರ ಕಾರಣ. ಇವ್ರು ಸ್ವಲ್ಪ ಮಾತಾಡ್ಬೇಕಂತ.
ಏನೂ ಇಲ್ಲ, ಪಿಲ್ಲರ್ ಗಿಲ್ಲರು ಒಳ್ಳೆ ಸಿನಿಮಾ ಮಾಡಿವಿ. ದಯವಿಟ್ಟು ನಿಮ್ ಸಪೋರ್ಟ್ ಬೇಕು. Thank you.